ಹಾಯ್ ಫ್ರೆಂಡ್ಸ್, ಈಗ ಕಂಟಿನ್ಯೂ ವಿಡಿಯೋ ಆಗಿರುತ್ತೆ. ಹೋದ ವಿಡಿಯೋದಲ್ಲಿ ಸುಮಾರಷ್ಟು ಸ್ಯಾರಿ ತೋರಿಸಿದ್ದೀನಿ, ಈಗ ಮತ್ತಷ್ಟು ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಈ ಇದೆಲ್ಲ ನಿಮಗೆ ಫೋರ್ ಫಿಫ್ಟಿ ಆಗುತ್ತೆ. ನೀವು ನಾನು ಯಾವ ಇದು ಏನೇನು ತೋರಿಸ್ತೀನಿ ಸ್ಯಾರಿಗಳೆಲ್ಲ ಅದೆಲ್ಲ ಫೋರ್ ಫಿಫ್ಟಿನೇ ಆಗಿರುತ್ತೆ ಫ್ರೆಂಡ್ಸ್. ಇದು ನೋಡ್ತಾ ಇರ್ಬೋದು, ಇದೊಂದು ಸ್ಯಾರಿ ನೋಡಿ, ಈ ಥರ ಬರುತ್ತೆ. ಇದರಲ್ಲಿ ನಿಮಗೆ ಮೂರು ಕಲರ್ ಇದೆ ಫ್ರೆಂಡ್ಸ್. ಒಂದೆರಡು ಕಲರ್ ಇಲ್ಲೇ ತೊಗೊಬಿಟ್ರು ನೋಡಿ. ಇದೊಂದು ಕಲರು, ಇದು ಅಷ್ಟೇ ಕಲರ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಫೋರ್ ಫಿಫ್ಟಿ ಅಷ್ಟೇ ಫ್ರೆಂಡ್ಸ್. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ನಿಮಗೆ ಈ ಮೂರು ಕಲರ್ ಸಿಗುತ್ತೆ ನೋಡಿ. ಇದಂತೂ ತುಂಬಾ ಚೆನ್ನಾಗಿದೆ. ಅದೇ ಇದೊಂದು ಇದೊಂದು ನೆಕ್ಸ್ಟ್ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇದು ಅಷ್ಟೇ ಫೋರ್ ಫಿಫ್ಟಿ ಆಗುತ್ತೆ. ಬಾರ್ಡರ್ ಬಂದು ಈ ಥರ ಬಂದಿದೆ, ಸ್ಯಾರಿ ಫುಲ್ಲು ಈ ಥರ ಬರುತ್ತೆ ಫ್ರೆಂಡ್ಸ್. ಇದೊಂದು ಇದರಲ್ಲಿ ಬಂದು ನೋಡಿ, ಇದೊಂದು ಕಲರ್ ಇದೆ, ಬ್ಲೂಗೆ ಪಿಂಕ್ ಕೊಟ್ಟಿದ್ದಾರೆ ನೋಡಿ. ಒಂದಕ್ಕಿಂತ ಒಂದು ಕಲರು ತುಂಬಾ ಚೆನ್ನಾಗಿದೆ. ಪಿಂಕ್ಗೆ ಬಾಟಲ್ ಗ್ರೀನ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ಇದು ಫೋರ್ ಫಿಫ್ಟಿ ನೋಡಿ. ಇದೊಂದು ನಿಮಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಇದೊಂದು ಸೀರೆ, ಇದೊಂದು ಕಲೆಕ್ಷನ್ ಆಯಿತು ನೋಡಿ ಫ್ರೆಂಡ್ಸ್. ಇದೊಂದು ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ನೇ ತುಂಬಾ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಐನೂರು ಆರುನೂರು ರೂಪಾಯಿ ಎಂಟುನೂರು ರೂಪಾಯಿ ಆ ಥರ ಅನಿಸುತ್ತೆ. ಇದೆಲ್ಲ ಫೋರ್ ಫಿಫ್ಟಿನೇ ನೀವು ಯಾವ್ದು ತೊಗೊಂಡ್ರು ನೋಡಿ. ಎರಡು ಸೈಡು ಈ ಥರ ಬಾರ್ಡ್ರ್ ಬಂದಿದೆ. ಇದೊಂದು ಕಲರು ನೋಡಿ, ಕಲರ್ ಕಾಂಬಿನೇಷನ್ ಮಾತ್ರ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ನೋಡಿ. ಇದೊಂದು ಕಲರು, ಫೋರ್ ಫಿಫ್ಟಿ. ಇದೊಂದು ಕಲೆಕ್ಷನ್ ಆಯಿತು ನೋಡಿ. ಇದರಲ್ಲಿ ಒಂದು ನೋಡಿ ಫ್ರೆಂಡ್ಸ್, ಇದೊಂದು ಪ್ಯಾಟ್ರನು, ಇದು ಅಷ್ಟೇ ಫೋರ್ ಫಿಫ್ಟಿ ನೋಡಿ.
ಕಲರ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ ಮಾತ್ರ ಎಲ್ಲ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಇದು ನಿಮಗೆ ಫೋರ್ ಫಿಫ್ಟಿನೇ. ಯಾರಿಗೆಲ್ಲ ಬೇಕು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಪ್ಲೀಸ್ ಫೋನ್ ಮಾಡಬೇಡಿ. ಹೋದ ವಿಡಿಯೋದಲ್ಲೂ ಅಷ್ಟೇ ಫೋನ್ ಫೋನ್ ಬರ್ತಾನೆ ಇರುತ್ತೆ ನೋಡಿ. ಇವಾಗಲೂ ಅಷ್ಟೇ ಫೋನ್ ಬರ್ತಾನೆ ಇದೆ ನೋಡಿ. ಇದು ಅಷ್ಟೇ ಫೋರ್ ಫಿಫ್ಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಸೇಮ್ ನಿಮ್ಮ ಕ್ರೇಪಲ್ಲಿ ಯಾವ್ಯಾವ ಡಿಸೈನ್ ಬಿಟ್ಟಿದ್ದಾರೋ ಅದೇ ಕಮ್ಮಿ ರೇಟಲ್ಲೂ ಬಿಟ್ಟಿದ್ದಾರೆ ನೋಡಿ. ಫೋರ್ ಫಿಫ್ಟಿ ಇದೊಂದು ಕಲರು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ತ್ರೀ ಡಿ ಕಲರ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಮಾತ್ರ. ಇದೊಂದು ಕಲರು. ಇದರಲ್ಲೂ ಅಷ್ಟೇ ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ನೋಡಿ. ಕಾಂಬಿನೇಷನ್ ಮಾತ್ರ ಸೂಪರಾಗಿದೆ ಅಂತಲೇ ಹೇಳ್ಬೋದು ನೋಡಿ. ವೇರಿಂಗಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫೋರ್ ಫಿಫ್ಟಿ ಫ್ರೆಂಡ್ಸ್ ಇದೆಲ್ಲ. ಅದೇ ಇದು ಅಷ್ಟೇ ನಾನು ತಂದ ದಿನವೇ ಇದರಲ್ಲಿ ಆರು ಸೀರೆ ಎಲ್ಲ ಖಾಲಿ ಆಯ್ತು ಫ್ರೆಂಡ್ಸ್. ಇದರಲ್ಲಿ ಎರಡೇ ಇರೋದು ನೋಡಿ. ನಾನು ಇದರಲ್ಲಿ ಎರಡೆರಡು ತಂದಿದ್ದೆ, ಅದಕ್ಕೆ ಇನ್ನೊಂದೊಂದು ಪೀಸ್ ಉಳ್ಕೊಂಡಿದೆ ನೋಡಿ. ಎಷ್ಟು ಚೆನ್ನಾಗಿದೆ. ಪ್ಯಾರೆಟ್ ಗ್ರೀನ್ಗೆ ಪಿಂಕ್ ಕಾಂಬಿನೇಷನು ನೋಡಿ. ವೇರಿಂಗಲ್ಲಂತೂ ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಇದು ಅಷ್ಟೇ ಫೋರ್ ಫಿಫ್ಟಿ, ಇದು ಫೋರ್ ಫಿಫ್ಟಿ ನೋಡಿ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಪ್ಲೀಸ್ ಫೋನ್ ನಂಬರ್ ಇದೆ ಅಂತ ಅಂದ್ಬಿಟ್ಟು ಪ್ಲೀಸ್ ಫೋನ್ ಅಂತೂ ಮಾಡಬೇಡಿ ಫ್ರೆಂಡ್ಸ್. ವಾ ಏನೇ ಇದ್ದರೂ ನೀವು ವಾಟ್ಸಪ್ ಮಾಡಿ. ನೀವು ಈ ಥರ ಬಿಸ್ನೆಸ್ ಮಾಡಬೇಕು ಅಂದರೆ ಡ್ರೆಸ್ ಆಗಿರ್ಬೋದು, ಪ್ಲಾಜಾ ಪ್ಯಾಂಟ್ ಆಗಿರ್ಬೋದು, ಮತ್ತು ಲೆಗ್ಗಿನ್ಸ್ ಆಗಿರ್ಬೋದು, ನೈಟಿ ಆಗಿರ್ಬೋದು, ನೈಟ್ ಡ್ರೆಸ್ ನೈಟ್ ಡ್ರೆಸ್ ಆಗಿರ್ಬೋದು, ಮತ್ತು ವೆಸ್ಟರ್ನ್ ಡ್ರೆಸ್ ಆಗಿರ್ಬೋದು, ಮತ್ತು ಮಕ್ಕಳು ಬಟ್ಟೆ ಆಗಿರ್ಬೋದು, ಮತ್ತು ಸ್ಯಾರಿಗಳಾಗಿರ್ಬೋದು. ನೀವೇನಾದರೂ ನಮ್ಮ ಥರನೇ ಓನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ನಿಮಗೆ ಏನಾದರೂ ಐಡಿಯಾ ಬೇಕು ಅಂತ ಅಂದರೆ ಪ್ಲೀಸ್ ವಾಟ್ಸಪ್ ಮಾಡಿ. ನಾನು ಏನೇ ಇದ್ದರೂ ಇಲ್ಲಿ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನಿಮ್ಗೆ ಏನೇ ಡೌಟ್ ಇದ್ದರೂ ವಾಟ್ಸಪ್ ಮಾಡಿ. ನೀವು ಏನಾದರೂ ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಹೇಗೆ ಮಾಡಬೇಕು ಏನು ಎಲ್ಲ ನನ್ಗೆ ಗೊತ್ತಿರೋ ಮಟ್ಟ ಕೇಳ್ತೀನಿ ಫ್ರೆಂಡ್ಸ್, ನಿಮಗೂ ಹೆಲ್ಪ್ ಆಗುತ್ತೆ. ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. Thank you for watching. Okay, bye.